ಈ ಕ್ಷೇತ್ರದಲ್ಲಿ ಐದು ವಾರಗಳ ಕಾಲ ದೀಪವನ್ನು ಬೆಳಗಿದ್ರೆ ನಿಮ್ಮೆಲ್ಲ ಸಮಸ್ಯೆಗಳು ಕೂಡ ಮುಕ್ತಿ ಸಿಗುತ್ತೆ. ಈ ಕ್ಷೇತ್ರ ಇರೋದಾದರೂ ಎಲ್ಲಿ ಅಂತೀರಾ? ಇಲ್ಲಿ ಯಾವ ರೀತಿಯಾಗಿ ದೀಪ ಬೆಳಗಬೇಕು ಅಂತೀರಾ? ಬನ್ನಿ ಒಮ್ಮೆ ನೋಡ್ಕೊಂಡು ಬರೋಣ. ವೀಕ್ಷಕರ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಒಂದಿಲ್ಲೊಂದು ಸಮಸ್ಯೆಗಳು ಇದ್ದೇ ಇರ್ತವೆ. ಹಣಕಾಸಿನ ಸಮಸ್ಯೆ, ಜಮೀನು ವಿವಾದ, ಆರೋಗ್ಯ ಸಮಸ್ಯೆ, ಮಾಟ ಮಂತ್ರ, ಸಂತಾನ ಭಾಗ್ಯ, ವಿವಾಹ ಭಾಗ್ಯ ಸೇರಿದಂತೆ ಕೋರ್ಟು ಕಚೇರಿ ವ್ಯವಹಾರ ಇನ್ನಿತರ ಎಲ್ಲ ಸಮಸ್ಯೆಗಳು ಕೂಡ ಇದ್ದೇ ಇರ್ತವೆ. ಈ ಎಲ್ಲ ಸಮಸ್ಯೆಗಳು ಕೂಡ ಮುಕ್ತಿ ಇರುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಇದ್ದಂತೆ ಸಮಸ್ಯೆಗೂ ಕೂಡ ಪರಿಹಾರ ಇರುತ್ತೆ. ಇನ್ನು ದೈವಾರಾಧನೆಯಲ್ಲಿ ನಂಬಿಕೆ ಇಟ್ಟವರು ಐದು ವಾರಗಳ ಕಾಲ ಈ ಕ್ಷೇತ್ರದಲ್ಲಿ ದೀಪವನ್ನು ಬೆಳಗಿದ್ರೆ ಎಲ್ಲ ಕಷ್ಟಗಳು ಕೂಡ ಮಾಯ ಆಗುತ್ತೆ. ಸಾವಿರಾರು ಭಕ್ತಾದಿಗಳು ಇಲ್ಲಿ ದೀಪಗಳನ್ನು ಬೆಳಗಿ ತಮ್ಮ ಸಮಸ್ಯೆಗಳಿಗೆ ಮುಕ್ತಿಯನ್ನು ಕಂಡುಕೊಂಡಿದ್ದಾರೆ. ಇನ್ನು ಈ ಕ್ಷೇತ್ರ ಇರೋದಾದ್ರೂ ಎಲ್ಲಿ, ಇಲ್ಲಿ ದೀಪವನ್ನು ಬೆಳಗೋದಾದ್ರೂ ಹೇಗೆ ಅಂತ ನಿಮಗೆ ಪ್ರಶ್ನೆ ಕಾಡ್ತಿದ್ಯಾ? ಬನ್ನಿ ಇದನ್ನು ಒಮ್ಮೆ ನೋಡೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ತಾವರೆಕೆರೆ ಗ್ರಾಮದಿಂದ ಕೂಗಳತೆ ದೂರದಲ್ಲಿರುವ ಕಾಳಪ್ಪನಹಳ್ಳಿಯಲ್ಲಿ ನೆಲೆಸಿರುವ ಭದ್ರಕಾಳಿ ಸಮೇತ ಮುಕ್ಕಂಡೇಶ್ವರ ಸ್ವಾಮಿ ದೇವಾಲಯದಲ್ಲಿ ಐದು ವಾರಗಳ ಕಾಲ ದೀಪಗಳನ್ನು ಬೆಳಗಿದ್ರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಖಂಡಿತ. ಈ ದೀಪಗಳನ್ನು ಹೇಗೆ ಬೆಳಗೋದು ಅನ್ನೋದನ್ನು ಇಲ್ಲಿನ ಧರ್ಮದರ್ಶಿಗಳಾದ ನಾಗರಾಜ ಶಾಸ್ತ್ರಿಗಳು ಈ ರೀತಿಯಾಗಿ ಹೇಳ್ತಾರೆ.
ಕ್ಷೇತ್ರದಲ್ಲಿ ವಿಶೇಷವಾಗಿ ಹರಕೆ ಯಾವ ಥರಪ್ಪ ತೀರ್ಸೋದಂತಂದಾಗ ಹರಕೆಯನ್ನು ಕಟ್ಟೋದಂತಿರ್ತದೆ. ಹರಕೆ ಕಟ್ಟಾದ ಮೇಲೆ ಇಲ್ಲಿ ಐದು ವಾರ ಸೇವೆ ಮಾಡುವಂಥದ್ದು ವಿಶೇಷ. ಐದು ವಾರ ಅಂತಂದಾಗ ಪ್ರಥಮವಾಗಿ ಬರುವಂಥದ್ದು ವಿಶೇಷವಾಗಿ ಕೂಷ್ಮಾಂಡದ ದೀಪ. ಕೂಷ್ಮಾಂಡ ಅಂತಂದರೆ ಬೂದು ಕುಂಬಳಕಾಯಿ ಒಂದು ವಿಶೇಷ. ಬೂದು ಕುಂಬಳಕಾಯಿಯಲ್ಲಿ ದೀಪ ಹಚ್ಚಿ ಹೋದಾಗ ನಮ್ಮಲ್ಲಿರುವಂಥ ಎಲ್ಲ ದೋಷಗಳನ್ನು ಪರಿಹಾರ ಮಾಡಿ, ನಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿಗಳನ್ನು ದೂರ ಮಾಡಿ ನಮಗೆ ಅಷ್ಟೈಶ್ವರ್ಯನ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಆ ಕೂಷ್ಮಾಂಡ ಅಂತಂದಾಗ ಶಕ್ತಿ ದೇವತೆಗಳಿಗೆ, ಭೈರವನಿಗೆ ಪ್ರಿಯವಾದಂಥದ್ದು ಕೂಷ್ಮಾಂಡ ದೀಪ. ಆ ಬೂದು ಕುಂಬಳಕಾಯಿ ದೀಪ ಮೂರು ವಾರ ಹಚ್ಚಿ ಅದಾದ ನಂತರ ನಿಂಬೆಹಣ್ಣಿನ ದೀಪ. ನಿಂಬೆಹಣ್ಣು ಅಂತಂದಾಗ ಎಲ್ಲ ದೋಷಗಳನ್ನು ಪರಿಹಾರ ಮಾಡುವಂಥದ್ದು, ನವದುರ್ಗಿಯರಿಗೆ ಸಲ್ಲುವಂಥದ್ದು, ಶಕ್ತಿ ದೇವತೆಗಳಿಗೆ ಸಲ್ಲುವಂಥದ್ದು ನಿಂಬೆಹಣ್ಣಿನ ದೀಪ. ಒಂಬತ್ತು ನಿಂಬೆಹಣ್ಣಿನ ದೀಪ ಹಚ್ಚಿ ಹೋದಾಗ ಆ ಸಮಸ್ಯೆಗಳ ಪರಿಹಾರ ಆಗುವಂಥದ್ದು. ನೀವೇನು ಹರಕೆ ಕಟ್ಟಿರ್ತೀರೋ, ಸಂಕಲ್ಪ ಮಾಡಿರ್ತೀರೋ ಆ ಸಮ ಸಮಸ್ಯೆಗೆ ಪರಿಹಾರ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಆ ಲ ಕೊನೆಯ ಐದು ದಿನದಲ್ಲಿ ಬೆಲ್ಲ ದೀಪ ಹಂಚುವಂಥದ್ದು ವಿಶೇಷವಾಗಿ. ಬೆಲ್ಲ ದೀಪ ಅಂತಂದರೆ ಶಿವನಿಗೆ ಇಷ್ಟವಾದಂಥದ್ದು, ಸಿಹಿ ಮಾಡುವಂಥದ್ದು. ನಮ್ಮ ಜೀವನದಲ್ಲಿ ಮುಂದೆ ದಿನಗಳಲ್ಲಿ ಸಿಹಿ ಸುದ್ದಿ ಬರುವಂಥದ್ದು, ಸಿಹಿ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಈ ಐದು ವಾರ ಶ್ರದ್ಧೆ ಭಕ್ತಿಯಿಂದ ಯಾರು ದೀಪವನ್ನು ಹಚ್ಚಿ ಅಮ್ಮನವರಿಗೆ ಸಲ್ಲಿಸಿ ಹೋಗ್ತಾರೋ ಅವ್ರ ಇಷ್ಟಾರ್ಥಗಳನ್ನು ಸಿದ್ಧಿ ಕೊಡ್ತಾಳೆ. ಅವ್ರಿಗೆ ಏನು ಕೇಳಿದ್ದನ್ನು ಬೇಡಿದ್ದನ್ನು ವರಗಳನ್ನು ಕೊಡ್ತಾಳೆ ಭದ್ರಕಾಳಿ. ಎಲ್ಲರಿಗೂ ನಮಸ್ಕಾರ.